ಖಾನಾಪುರದ ಆ, ಮಾಜಿ ಆ, ಶಾಸಕಿಯೂ ಆಗಿರ್ತಕ್ಕಂಥ ಆ, ಮತ್ತು ಹಿರಿಯ ಆ, ವೈದ್ಯ ಆಗಿರ್ತಕ್ಕಂಥ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಆ, ಒಂದೇನಪ್ಪ ಅಂದ್ರ ಮಾನವೀಯತೆಯನ್ನ ಆ, ಮೆರೆದಿದ್ದಾರೆ ಅಂತ ಹೇಳ್ಬೋದು. ಆ, ಘಟನೆ ಏನಾಗುತ್ತಂದ್ರೆ ಡಿಸೆಂಬರ್ ಹದಿಮೂರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು ಗೋವಾ ಮತ್ತು ಹೊಸದಿಲ್ಲಿಗೆ ಆ, ಏನು ಚಲಿಸುವಂತಹ ಒಂದು ವಿಮಾನವೊಂದರಲ್ಲಿ ಅಮೆರಿಕಾ ಮೂಲದ ಯುವತಿಗೆ ಏಕಾಏಕಿ ಆರೋಗ್ಯ ಸಮಸ್ಯೆ ಉಂಟಾಗಿ ಅವಳ ಪಲ್ಸ್ ಸಂಪೂರ್ಣವಾಗಿ ನಿಲ್ಲುವಂತಹ ತೀವ್ರ ಪರಿಸ್ಥಿತಿಗೆ ಆಕೆ ಹೋಗಿ ಆ ಮೂರ್ಛೆ ಕೂಡ ಹೋಗ್ತಾಳ. ಆ ತಕ್ಷಣವೇ ಆ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಆ ವೈದ್ಯಕೀಯ ಆ ಏನೋ ಒಂದು ಆ ಪರಿಣಿತಿಯನ್ನ ಬಳಸಿಕೊಂಡು ಮತ್ತು ಅವರ ಜೊತೆಗಿರುವಂತಹ ಕೆಲವೊಂದಿಷ್ಟು ವೈದ್ಯರೊಂದಿಗೆ ಕೂಡಿ ಆ ಸಿ ಪಿ ಆರ್ ಅಂತಕ್ಕಂತಹ cardio pulmonary resuscitation C P R ಅನ್ನ ಆ, ಮಾಡುವ ಮೂಲಕ ಆ ತುರ್ತು ಚಿಕಿತ್ಸೆಯನ್ನ ಆ, ನೀಡ್ತಾರೆ. ಅದಾದ ನಂತರ ಅವಳ ಹೃದಯ ರಕ್ತ ಸಂಚಲನ ಮತ್ತು ನಾಳದ ಸ್ಥಿತಿ ಪುನಃಸ್ಥಾಪಿಸಲು ಆ, ನೆರವಾಗಿರ್ತಕ್ಕಂಥ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಆ, ಏನು ಆ ಒಂದು ಮಹಿಳೆ ಇರ್ತಾರ, ಆಕೆಯ ಜೀವವನ್ನ ಉಳಿಸಿದ್ರಂತಾನೆ ಹೇಳ್ಬೋದು. ಯಾಕಂದ್ರ ಒಂದು ಹಂತದಲ್ಲಿ ಆಕೆಯ ಜೀವ ಹೋಗುವ ಹಂತಕ್ಕೆ ಹೋಗಿತ್ತು. ಆಕೆ ಜೀವವನ್ನ ಉಳಿಸಿ ಆಕೆ ಸ್ಥಿ- ಏನು ಪರಿಸ್ಥಿತಿಯನ್ನ ಆ, ಸ್ಥಿರಗೊಳಿಸ್ತಾರೆ. ಅಷ್ಟೇ ಅಲ್ಲದೆ ಅವರು ಏನಪ್ಪಾ ಅಂದ್ರ ವಿಮಾನ ಯಾನದ ಸಿಬ್ಬಂದಿಯೊಂದಿಗೆ ಕಹ ಸಹ ಮಾತನಾಡಿ ಅಲ್ಲಿ ಏನಪ್ಪಾ ಅಂದ್ರ ಏನು ನವದೆಹಲಿಯಲ್ಲಿ ಏನಿದು ಒಂದು ಆ, ಪ್ರಾಥಮಿಕ ತುರ್ತು ಇಳಿಕೆ ಅಂತ ಹೇಳ್ಬೋದು. ಅಂದ್ರೆ ತನ್ನ ಆ ವಿಮಾನವನ್ನ ಏನಪ್ಪಾ ಅಂದ್ರ ಆ ತುರ್ತು ಭೂಸ್ಪರ್ಶವನ್ನ ಮಾಡಿಸಿ ಪ್ರಿಯಾರಿಟಿ ಲ್ಯಾಂಡಿಂಗ್ ಅಂತಾರೆ, ಅದನ್ನ ಮಾಡಿಸಿ ತಕ್ಷಣವೇ ಆಕೆಯನ್ನ ಆಸ್ಪತ್ರೆಗೆ ಸೇರಿಸುವ ಮೂಲಕ ಮಾನವೀಯತೆಯನ್ನ ಮೆರೆದಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ಘಟನೆ ಏನಪ್ಪಾ ಅಂದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ಆ ಸಾರ್ವಜನಿಕ ವಲಯದಲ್ಲಿ ತೀವ್ರ ಸಂಚಲನ ಮೂಡಿಸಿ ಆ ಏನಪ್ಪಾ ಅಂದ್ರೆ ಎಲ್ಲರೂ ಕೂಡ ಪ್ರಶಂಸೆಯನ್ನ ಕೂಡ ವ್ಯಕ್ತವನ್ನ ಪಡಿಸಿದ್ದಾರೆ. ತಮ್ಮ ಏನು ಆ ವೈದ್ಯಕೀಯ ಅನುಭವ ಇದೆ ಅದನ್ನ ಬಳಸಿ ಸದ್ಯ ಅಂಜಲಿ ನಿಂಬಾಳ್ಕರ್ ಅವರು ಒಂದು ಯುವತಿಯ ಪ್ರಾಣವನ್ನ ರಕ್ಷಣೆಯನ್ನ ಮಾಡಿದ್ದಾರೆ. ಅವರಿಗೆ ಸಾರ್ವಜನಿಕ ವಲಯದಲ್ಲಿ ತೀವ್ರವಾಗಿರ್ತಕ್ಕಂತಹ ಅಭಿನಂದನೆಗಳು, ಆ ಪ್ರಶಂಸೆಗಳು ಕೂಡ ಬರ್ತಾ ಇದ್ದಾವೆ. ಇದು ವೈದ್ಯರು ತಮ್ಮ ಕರ್ತವ್ಯವನ್ನ ಮಾಡಿದ್ದಕ್ಕೆ ಆ ಮಾಜಿ ಶಾಸಕಿಯಾಗಿರ್ತಕ್ಕಂಥ ಆ ಅಂಜಲಿ ನಿಂಬಾಳ್ಕರ್ ಅವರಿಗೆ ಎಲ್ಲ ಸಾರ್ವಜನಿಕರು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಜೀವದ ಬೆಲೆ, ಜೀವನದ ಮೌಲ್ಯವನ್ನ ತಿಳಿಸಿಕೊಟ್ಟಿರ್ತಕ್ಕಂತಹ ಆ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರಿಗೆ ಸಂಘರ್ಷ ನ್ಯೂಸ್ ಕೂಡ ಆ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸುತ್ತದೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ SANGHARSH NEWS KARNATAKA.